ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೆಪ್ಟೆಂಬರ್ ತಿಂಗಳದ ವೃಷಭ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ವೃಷಭ ರಾಶಿ. ಹಾಗಾದರೆ ವೃಷಭ ರಾಶಿಯವರಿಗೆ ಹೇಗಿರುತ್ತೆ ವೃಷಭ ರಾಶಿಯ ಮಾಸ ಭವಿಷ್ಯ ಸೆಪ್ಟೆಂಬರ್ ತಿಂಗಳಲ್ಲಿ? ದುಡ್ಡು ಬರುತ್ತಾ? ಸಾಂಸಾರಿಕ ಜೀವನ ಚೆನ್ನಾಗಾಗತ್ತಾ? ಖುಷಿ ಖುಷಿಯಾಗಿ ಇರಲಿಕ್ಕೆ ಸಾಧ್ಯತೆ ಇದೆಯಾ ಹೇಳ್ತಕ್ಕಂಥದ್ದೆಲ್ಲ ಈ ನಮ್ಮ ವಿಡಿಯೋದಲ್ಲಿ ನೋಡೋಣ. ವೃಷಭ ರಾಶ್ಯಾಧಿಪತಿ ಶುಕ್ರ, ಗುರು ಕೂಡ ಶುಕ್ರನ ಮನೆಯಲ್ಲೇ ಇರ್ತಕ್ಕಂಥದ್ದು. ಏನು ಮಾಡ್ತಾನೆ ಗುರು? ಒಂದಷ್ಟು ಹಣದ ಅಭಿವೃದ್ಧಿಯನ್ನು ಮಾಡ್ತಾ ಹೋಗ್ತಾನೆ. ಶುಕ್ರನಿಗೂ ಗುರುನಿಗೂ ವಿರೋಧಗಳು ಆದರೂ ಕೂಡ ಗುರುವಿನ ಶಕ್ತಿ ಅಪಾರ, ಗುರುವಿನ ಅನುಗ್ರಹ ಕೂಡ ಅದ್ಭುತವಾಗಿರ್ತಕ್ಕಂಥದ್ದು. ಸಣ್ಣ ಪುಟ್ಟ ವ್ಯಾಪಾರವನ್ನು ಮಾಡ್ತಾ ಇದ್ದರೂ ಕೂಡ ದೊಡ್ಡ ವ್ಯಾಪಾರ ಮಾಡಬೇಕತಕ್ಕಂಥದ್ದು ಅಭಿಲಾಷೆ ಉಂಟಾಗಿ ಅದರಲ್ಲಿ ಹೆಚ್ಚು ಆಸಕ್ತಿ, ಅದರಲ್ಲಿ ಹೆಚ್ಚು ಪರಿಶ್ರಮವನ್ನು ಪಟ್ಟು ಮತ್ತೊಂದು ಸ್ಟೆಪ್ಪನ್ನು ವ್ಯಾಪಾರದಲ್ಲಿ ವಹಿವಾಟು ಮಾಡ್ತಕ್ಕಂಥದ್ದು. ಅದರಿಂದ ತುಂಬ ಲಾಭ ವೃದ್ಧಿ ಆಗ್ತಾ ಹೋಗುತ್ತೆ, ಧನವು ಕೂಡ ಯಥೇಚ್ಛವಾಗಿ ಬರುತ್ತೆ. ಇನ್ನು ಡೀಲರ್ಶಿಪ್ಪು, ಎಲೆಕ್ಟ್ರಾನಿಕ್ಕು, ಎಲೆಕ್ಟ್ರಿಕಲ್ಲು ಅಥವಾ ವಿದ್ಯುತ್ ಉಪಕರಣಗಳ ಸಾಮಗ್ರಿಗಳಿರ್ಬೋದು, ಅಥವಾ ಅದರ ಗುತ್ತಿಗೆದಾರರಿರ್ಬೋದು, ಅಥವಾ ಯಂತ್ರೋಪಕರಣಗಳ ಗುತ್ತಿಗೆದಾರರಿರ್ಬೋದು, ಕಾಂಟ್ರಾಕ್ಟ್ರು, ಇದಕ್ಕೆ ಸಂಬಂಧಪಟ್ಟಂಥ ಕೈಯನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ಅದಲಾ ಬದಲಿ ಮಾಡಿ ಕಮಿಷನ್ ತಗೊಳ್ಳುವಂಥದ್ದು, ಈ ಥರದ ಒಂದಷ್ಟು ವ್ಯವಹಾರದಲ್ಲಿ ಕೂಡ ನಿಮಗೆ ಹಣ ವೃದ್ಧಿ ಆಗತಕ್ಕಂಥದ್ದು ಯೋಗ ಇದೆ. ತುಂಬ ಚೆನ್ನಾಗಿ ಲಾಭವನ್ನು ಕೂಡ ತಂದುಕೊಡುತ್ತೆ. ಈ ಅವಕಾಶವನ್ನು ನೀವು ಪಡೆದುಕೊಳ್ಳೇಬೇಕು ಹೇಳ್ತಕ್ಕಂಥದ್ದು. ಈ ಯೋಗ ಮತ್ತೆ ನಿಮಗೆ ಸಿಗಲ್ಲ. ಪ್ರಯತ್ನ ಪಟ್ಟರೆ ಖಂಡಿತವಾಗಿ ನಿಮಗೆ ಯೋಗ ಇರ್ತಕ್ಕಂಥದ್ದು. ಇಷ್ಟಪಟ್ಟು ಮದುವೆ ಎರಡು ವರ್ಷ ಮೂರು ವರ್ಷ ಆಗಿರುತ್ತೆ, ಅಥವಾ ಇಷ್ಟಪಟ್ಟು ಒಂದು ಆರು ತಿಂಗಳಾಗಿರುತ್ತೆ.
ಹೆಂಡತಿ ತವರು ಮನೆಗೆ ಹೋದವಳು ಗಂಡನ ಮನೆಗೆ ವಾಪಸ್ ಬರದೇ ಇರತಕ್ಕಂಥದ್ದು, ಅಥವಾ ಗಂಡ ಹೆಂಡತಿಯ ಜಗಳ, ಕಿರಿಕಿರಿ, ಈ ಥರದ ಒಂದಷ್ಟು ಸಂಸಾರದಲ್ಲಿ ಭಿನ್ನಾಭಿಪ್ರಾಯಗಳು ಮೂಡಿ ಬರಲಿದೆ ಹೇಳ್ತಕ್ಕಂಥದ್ದು. ಯಾಕಂದರೆ ಜಾತಕದಲ್ಲಿ, ನಿಮ್ಮ ಜಾತಕದಲ್ಲಿ ಕೆಲವೊಂದಷ್ಟು ದೋಷಗಳಿದ್ದರೆ, ಕೆಲವೊಂದಷ್ಟು ಸಮಸ್ಯೆಗಳು ಇದ್ದರೆ ಇವೆಲ್ಲವೂ ಕೂಡ ಸಹಜವಾಗಿ ಹೊಂದಾಣಿಕೆ ಆಗುವುದಿಲ್ಲ. ದೋಷಗಳಿದ್ದರೆ ಏನಾಗುತ್ತೆ, ಗ್ರಹಗತಿಗಳ ಹೊಂದಾಣಿಕೆ, ಗಂಡ ಮತ್ತು ಹೆಂಡತಿಯ ಹೊಂದಾಣಿಕೆಗಳು ಇವೆಲ್ಲವೂ ಆಗುವುದಿಲ್ಲ ಅಂತ ಹೇಳ್ತಕ್ಕಂಥದ್ದು ಕೂಡ ಶಾಸ್ತ್ರ ಸೂಚಿಸುತ್ತೆ. ಇದು ಕೂಡ ಒಂದಷ್ಟು ಸಮಸ್ಯೆಗಳು ನಿಮಗೆ ಎದುರಾಗತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ. ಈಗಲೂ ಕೂಡ ಎದುರಾಗ್ತಾ ಇದೆ. ಅದನ್ನೆಲ್ಲವೂ ಕೂಡ ನೀವು ನಿವಾರಣೆ ಮಾಡಿಕೊಳ್ಬೇಕು, ಪರಿಶೀಲನೆ ಮಾಡಿಕೊಂಡು ಪರಿಹರಿಸಿಕೊಂಡ್ರೆ ಸೂಕ್ತ ಹೇಳ್ತಕ್ಕಂಥದ್ದು. ಹಾಗೆ ಮಕ್ಕಳ ವಿದ್ಯಾಭ್ಯಾಸ, ಇಂಜಿನಿಯರ್ ಆಗತಕ್ಕಂಥದ್ದು, ಡಾ ಡಾಕ್ಟ್ರು ಓದ್ತಕ್ಕಂಥದ್ದು ಅಥವಾ ಡೆಂಟಲ್ ಆಗ್ತಕ್ಕಂಥದ್ದು, ಬೇರೆ ಬೇರೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಯ ಜೀವನದಲ್ಲಿಯೂ ಕೂಡ ಹೆಚ್ಚೆಚ್ಚು ಸ್ಥಾನಗಳು ಪ್ರಾಪ್ತಿ ಆಗ್ತಕ್ಕಂಥ ಸ್ಥಾನಗಳು ಪ್ರಾಪ್ತಿ ಆಗತಕ್ಕಂಥದ್ದು, ಒಳ್ಳೆ ಕಾಲೇಜ್ ಸಿಗ್ತಕ್ಕಂಥದ್ದು, ಒಳ್ಳೆಯ ಪರ್ಸೆಂಟೇಜ್ ಪರ್ಸೆಂಟೇಜ್ ಬರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ. ಹಾಗೆ ಹೊಸದಾಗಿ ವ್ಯಾಪಾರವನ್ನು ಶುರು ಮಾಡ್ತಕ್ಕಂಥವ್ರಿಗೂ ಕೂಡ ತುಂಬ ಚೆನ್ನಾಗಿ ಯೋಗ ಇದೆ. ಹಾಗೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಪ್ರಮೋಷನ್ನು ಕೂಡ ಸಿಗ್ತಾ ಇದೆ ಹೇಳ್ತಕ್ಕಂಥ ಒಂದು ಸಿಹಿ ಸುದ್ದಿ, ಸಿಹಿ ಸಮಾಚಾರಗಳು ಹೇಳ್ತಕ್ಕಂಥದ್ದು. ಹಾಗೆ ಹಣ್ಣು, ಹಾಲು, ತರಕಾರಿ ದಿನನಿತ್ಯ ಬಳಕೆಗೆ ಬೇಕಾಗುವಂತಹ ಪದಾರ್ಥಗಳನ್ನು ದಿನಬಳಕೆಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥಕ್ಕಂಥವ್ರಿಗೂ ಕೂಡ ಹೆಚ್ಚೆಚ್ಚು ಧನಾಗಮನ ಉಂಟಾಗ್ತಾ ಇರುತ್ತೆ. ಒಟ್ಟಿನಲ್ಲಿ ವೃಷಭ ರಾಶಿಯವರಿಗೆ ಒಂದು ಕಡೆ ಒಳ್ಳೆಯ ನಿಮ್ಮ ನಿಮ್ಮ ಯೋಗಾನುಸಾರವಾಗಿ ಒಳ್ಳೆಯ ಯೋಗವನ್ನು ಕೂಡ ಪಡೀಲಿಕ್ಕೆ ಯೋಗ ಇದೆ ಹೇಳ್ತಕ್ಕಂಥದ್ದು. ಇದೆಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು ಗೋಚಾರದ ಫಲಾನುಸಾರವಾಗಿ ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಜಾತಕ ನಕ್ಷತ್ರಗಳ ಫಲಾಫಲಗಳನ್ನು ತಿಳ್ಕೊಂಡ್ರೆ ಇನ್ನೂ ಹೆಚ್ಚು ಒಳ್ಳೆಯದಾದಿತ್ತು ಹೇಳ್ತಕ್ಕಂಥದ್ದು. ಹಾಗಾದರೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಂ ನಮಃ ಶಿವಾಯ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ಹೆಚ್ಚಿನ ವಿವರಗಳಿಗಾಗಿ ನೇರವಾಗಿ ಬಂದು ನಮ್ಮನ್ನು ಸಂಪರ್ಕ ಮಾಡಿ. ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಒಂಬತ್ತು ಐದು ಒಂದು ಮೂರು ಏಳು ನಾಲ್ಕು ಏಳು ನಾಲ್ಕು ಏಳು ನಾಲ್ಕಕ್ಕೆ ಕರೆ ಮಾಡಿ. ಶುಭವಾಗಲಿ, ಮಂಗಲವಾಗಲಿ.